ಗೋವಿಂದ ಕಾರಜೋಳ ಮಾತಿಗೆ ಟಾಂಗ್ ಕೊಟ್ಟ ಚಂದ್ರಪ್ಪ. ಚಿತ್ರದುರ್ಗ ಜಿಲ್ಲೆಯ ಮೊಳಕಾಲ್ಮೂರು ವಿಧಾನಸಭಾ ಕ್ಷೇತ್ರದ ನಾಯಕನಹಟ್ಟಿ ಪಟ್ಟಣದ ನಾಗರಕಟ್ಟೆಯಲ್ಲಿ ಕ್ಷೇತ್ರದ ಶಾಸಕ ಎನ್ವೈ ಗೋಪಾಲಕೃಷ್ಣ ಅವರ ನೇತೃತ್ವದಲ್ಲಿ ಏರ್ಪಡಿಸಲಾಗಿದ್ದ ಚಿತ್ರದುರ್ಗ ಲೋಕಸಭಾ ಕ್ಷೇತ್ರದ ಚುನಾವಣಾ ತಳಕು ಹಾಗೂ ನಾಯಕನಹಟ್ಟಿ ಹೋಬಳಿಗಳ ಮಟ್ಟದ ಕಾಂಗ್ರೆಸ್ ಪಕ್ಷದ ಪ್ರಚಾರ ಸಭೆಯಲ್ಲಿ ಚಿತ್ರದುರ್ಗ ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿ ಚಂದ್ರಪ್ಪ ಅವರು ಭಾಗವಹಿಸಿದರು. ಈ ಸಂದರ್ಭದಲ್ಲಿ ಅವರು ಮಾತನಾಡಿದರು. ಜಿಲ್ಲೆಯ ಬಿಜೆಪಿ ಪಕ್ಷದ ಅಭ್ಯರ್ಥಿ ಗೋವಿಂದ ಕಾರಜೋಳ ಅವರು ನಿನ್ನೆ ಒಂದಿನ ಸಮಾರಂಭದಲ್ಲಿ ಮಾತನಾಡಿ, ನಾನು ಗೆದ್ರೆ ಸದಾ ಮೋದಿಯವರ ಜೊತೆಗೆ ಇರ್ತೀನಿ, ಅದೇ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಚಂದ್ರಪ್ಪ ಗೆದ್ರೆ ಡಸ್ಟ್ಬಿನ್ನಲ್ಲಿ ಇರ್ತಾರೆ ಅಂತ ಸೊಕ್ಕಿನ ಮಾತನಾಡಿದ್ದಾರೆ. ಇದನ್ನು ನಾನು ತೀವ್ರವಾಗಿ ಖಂಡಿಸುತ್ತೇನೆ. ಅವರಿಗೆ ನಾನು ಒಂದು ಮಾತನ್ನು ಹೇಳೋದಕ್ಕೆ ಇಷ್ಟಪಡ್ತೇನೆ. ನಾನು ಈ ಜಿಲ್ಲೆಯಲ್ಲಿ 5 ವರ್ಷ ಸಂಸದನಾಗಿ, 10 ವರ್ಷ ಮಾಜಿ ಸಂಸದನಾಗಿ, ಜನರ ಒಡನಾಡಿಯಾಗಿ ಸರ್ಕಾರಿ ಹಾಗೂ ವೈಯಕ್ತಿಕವಾಗಿ ಹಲವಾರು ಪ್ರಗತಿಪರ ಕೆಲಸಗಳನ್ನು ಮಾಡಿದ್ದೇನೆ. ಅಲ್ಲದೆ ಜಿಲ್ಲೆಯ ಜನರ ಕಷ್ಟ ಸುಖಗಳಲ್ಲಿ ಕೂಡ ಭಾಗಿಯಾಗಿದ್ದೇನೆ. ನಾನು ಜಿಲ್ಲೆಯ ಯಾವುದೇ ಹಳ್ಳಿಗೆ ಹೋದರೂ ಕೂಡ ನಮ್ಮ ಕಾರ್ಯಕರ್ತರ ಹೆಸರನ್ನು ನಾನು ಹೇಳ್ತೇನೆ. ಆದರೆ ನೀವು ಈ ಜಿಲ್ಲೆಗೆ ಬಂದು ಒಂದು ವಾರ ಆಗಿದೆ, ಇನ್ನು ಈ ಜಿಲ್ಲೆಯ ನಿಮ್ಮ ಪಕ್ಷದ ಮುಖಂಡರನ್ನೇ ನೀವು ಗುರುತಿಸೋದಕ್ಕೆ ಆಗ್ತಾ ಇಲ್ಲ. ಅಂಥದ್ರಲ್ಲಿ ನನ್ನನ್ನು ಡಸ್ಟ್ಬಿನ್ಗೆ ಹೋಲಿಕೆ ಮಾಡಿ ಮಾತನಾಡೋದು ಸರಿಯಲ್ಲ. ನೀವು ನಿಮ್ಮ ಪಕ್ಷದ ಪರ ಮತ ಕೇಳಿ, ಆದರೆ ಅಹಂಕಾರದ ಮಾತು ಸಮಂಜಸವಲ್ಲ. ಇದು ನಿಮ್ಮ ಗರ್ವ ಅಹಂಕಾರ ಸೊಕ್ಕಿಗೆ ಹಿಡಿದ ಕನ್ನಡಿಯಾಗಿದೆ ಅಂತ ಕಿಡಿಕಾರಿದರು. ನಾನು ನಿಮಗೆ ಒಂದು ಪ್ರಶ್ನೆ ಕೇಳ್ತೇನೆ. ನಾನು ಈ ಜಿಲ್ಲೆಗೆ ಕಳೆದ 15 ವರ್ಷಗಳಲ್ಲಿ ಸರ್ಕಾರಿ ಹಾಗೂ ವೈಯಕ್ತಿಕವಾಗಿ ನೀಡಿದ ಸೇವೆ ಹಾಗೂ ಕೆಲಸಗಳು ಅನನ್ಯವಾಗಿದೆ. ಆದರೆ ಈ ಜಿಲ್ಲೆಗೆ ನಿಮ್ಮ ಕೊಡುಗೆ ಏನು ಹೇಳ್ತೀರಾ ಕಾರಜೋಳ ಅವರೇ? ಇಂತಹ ಸೊಕ್ಕಿನ ಹಣದ ದರ್ಪದ ಮಾತನ್ನು ನಮ್ಮ ಜಿಲ್ಲೆಯ ಜನ ಕ್ಷಮಿಸಲ್ಲ. ಮುಗಿದೋಯ್ತು ಗರ್ವದ ಕಾಲ, ಇದು ಸರ್ವರ ಕಾಲ. ನಿಮ್ಮ ಮಾತಿನಿಂದ ನಿಮ್ಮ ಅಧಪತನ ಪ್ರಾರಂಭವಾಗಿದೆ. ನೀವು ಕ್ಷೇತ್ರದಲ್ಲಿ ಸೋತು ಮೋದಿಗೆ ಜೊತೆ ಇರಿ, ನಾನು ಗೆದ್ದು ನಮ್ಮ ಜಿಲ್ಲೆಯ ಜನರ ಜೊತೆ ಕಷ್ಟ ಸುಖದಲ್ಲಿ ಭಾಗಿಯಾಗ್ತೇನೆ ಅಂತ ಪರೋಕ್ಷವಾಗಿ ಗೋವಿಂದ ಕಾರಜೋಳ ಅವರಿಗೆ ಚಂದ್ರಪ್ಪನವರು ಟಾಂಗ್ ಕೊಟ್ಟಿದ್ದರು. ಈ ಸಂದರ್ಭದಲ್ಲಿ ತಳಕು ಹಾಗೂ ನಾಯಕನಹಟ್ಟಿ ಹೋಬಳಿಯ ಮತದಾರರಿಗೆ ಹಸ್ತದ ಗುರುತಿಗೆ ಮತವನ್ನು ನೀಡಿ ನನ್ನ ಗೆಲುವಿಗೆ ಮತ್ತು ಕ್ಷೇತ್ರದ ಅಭಿವೃದ್ಧಿಗೆ ಸಹಕರಿಸಿ ಅಂತ ಮತಯಾಚನೆಯನ್ನು ಕೂಡ ಈ ಸಂದರ್ಭದಲ್ಲಿ ಅವರು ಮಾಡಿದರು.
ಆಶೀರ್ವಾದ ಮಾಡೋದ್ರ ಜೊತೆಗೆ ಅವರಿಗೆ 11,000 ರೂಪಾಯಿಗಳನ್ನು ಕಿರುಕಾಣಿಕೆಯಾಗಿ ದೇಣಿಗೆ ನೀಡುತ್ತಾರೆ. ಹಾಗೂ ಅಭಿ ಅವರಿಂದ ದಯವಿಟ್ಟು ಅಕ್ಕಪಕ್ಕದಲ್ಲಿರ್ತಕ್ಕಂಥ ಎಲ್ಲಾ ಕಾರ್ಯಕರ್ತ ಅಭಿಮಾನಿಗಳು ವೇದಿಕೆ ಕೆಳಗೆ ಬರಬೇಕು, ಶಾಮಿಯಾನದ ಅಡಿಯಲ್ಲಿ ಬರಬೇಕು. ಯಾಕಂದ್ರೆ ಈಗ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕರು ಹಾಗೂ ತಟ್ಟೋದ್ರ ಮುಖಾಂತರ ಉದ್ಘಾಟನೆ ಕಾರ್ಯಕ್ರಮದ ಜೊತೆ ಜೊತೆಯಲ್ಲಿ ನಮ್ಮ ಅಭ್ಯರ್ಥಿಯ ಗೆಲುವಿಗಾಗಿ ಆಶಿಸಬೇಕು, ಆಶೀರ್ವಾದ ಮಾಡಬೇಕು.
ಏ ಸಂಪದಣ್ಣ ಐತ ಬಾರಪ್ಪ ನೀನು. ಈ ಕಡೆ ಬರ್ತೀರೇನ್ರಿ ಸ್ವಲ್ಪ? ಏ ಸಂಪದಣ್ಣ.
ರೂಪಾಯಿ ಕೊಡ್ತಾ ಇದ್ದಾರೆ, 10 ಕೆಜಿ ಅಕ್ಕಿ ಕೊಡ್ತಾರೆ. ನಾವೆಲ್ಲಿ ಬೇಕಾದ್ರೂ ರಾಜ್ಯದಲ್ಲಿ ತಿರುಗಾಡ್ಲಿಕ್ಕೆ ಬಸ್ಸಿನ ಸವಲತ್ತನ್ನು ಕೊಟ್ಟಿದ್ದಾರೆ ಅಂತಂದೇಳಿ. ಮತ್ತೆ ಅವ್ರು ಗೆದ್ಮೇಲೆ ಪ್ರತಿ ವರ್ಷನೂ ಕೂಡ ನಮ್ಮ ಖಾತೆಗೆ 1 ಲಕ್ಷ ರೂಪಾಯಿ ಕೊಡ್ತೀವಿ ಅಂತ ಹೇಳಿದ್ದಾರೆ. ಈಗ ಉದ್ಯೋಗ ಖಾತ್ರಿ ಯೋಜನೆ ಹಣ ಏನು ಸಂಬಳ ಇದೆಯಲ್ಲ, ಅದು ದಿನಕ್ಕೆ 400 ರೂಪಾಯಿ ಮಾಡ್ತೀವಿ ಅಂತ ಹೇಳಿದ್ದಾರೆ. ಏನಮ್ಮ, ಯಾರ್ಯಾರು ಮನೆ ಇಲ್ಲದವ್ರಿಗೆಲ್ಲ ಮನೆ, ರೈತರಿಗಂತ ವಿಶೇಷವಾದಂತ ಸಮಾಜಗಳಲ್ಲಿ ಸಂಘರ್ಷಕ್ಕೆ ಎಡೆ ಮಾಡಿಕೊಡ್ತಕ್ಕಂಥ, ದೇವರ ಹೆಸರಿನಲ್ಲಿ ರಾಜಕೀಯ ಮಾಡ್ತಕ್ಕಂಥ ಬಿಜೆಪಿಯನ್ನ ಒದ್ದೋಡಿಸಿ ಕಾಂಗ್ರೆಸ್ ಅನ್ನ ಗೆಲ್ಲಿಸ್ಬೇಕು ಅಂತ ಹೇಳಿ ನಿಮ್ಮಲ್ಲಿ ಪ್ರಾರ್ಥನೆ ಮಾಡಿ, ಚಂದ್ರಪ್ಪ ಈಗಾಗಲೇ 10 ವರ್ಷಗಳಿಂದ ನಿಮ್ಮ ಮಧ್ಯದಲ್ಲಿದ್ದಾರೆ, ಎಲ್ಲರನ್ನೂ ನೋಡಿದ್ರಿ. 5 ವರ್ಷ ಸಂಸತ್ ಸದಸ್ಯರಾಗಿ ಸಾಕಷ್ಟು.
ಈ ಭಾಗದ ಶಾಸಕರಾದ ಸನ್ಮಾನ್ಯ ಶ್ರೀ NY ಗೋಪಾಲಕೃಷ್ಣರವರೇ, ಜಿಲ್ಲಾ ಉಸ್ತುವಾರಿ ಸಚಿವರು ಆತ್ಮೀಯರಾದ ಡಿ ಸುಧಾಕರ್ ಅವರೇ, ನಮ್ಮ ಅಭ್ಯರ್ಥಿಯಾದ BN Chandrappa ಅವರೇ, ಆತ್ಮೀಯರು ಚಳ್ಳಕೆರೆ ಶಾಸಕರಾದ ಟಿ ರಘುಮೂರ್ತಿ ಅವರೇ, ಹಿರಿಯರು ಈಗ ತಾನೇ ಭಾಷಣ ಮಾಡಿದಂಥ ಎಚ್ ಆಂಜನೇಯನವರೇ, ಜಗಳೂರು ಶಾಸಕರು ಹಿರಿಯರಾದ ದೇವೇಂದ್ರಪ್ಪನವರೇ, ವೈಕುಂಠ ಶಾಸಕರಾದ.
10 ವರ್ಷಗಳಿಂದ ನಾನು ನಿಮ್ಮ ಜೊತೆಯಲ್ಲಿದ್ದೇನೆ. 5 ವರ್ಷ ಸಂಸದನಾಗಿ, 5 ವರ್ಷ ಮಾಜಿ ಸಂಸದನಾಗಿ ಕೆಲಸ ಮಾಡಿದ್ದೇನೆ. ಬರೀ ಸಂಸದನಾಗಿ ಕೆಲಸ ಮಾಡೋದಲ್ಲ, ಜಿಲ್ಲೆಯ ಸರ್ವಾಂಗೀಣ ಅಭಿವೃದ್ಧಿಗೆ ಎಲ್ಲ ಶಾಸಕರ ಜೊತೆಗೂಡಿ ಕೆಲಸ ಮಾಡಿ, ಬರೀ ಸರ್ಕಾರದ ಕೆಲಸವಲ್ಲ, ಕಾರ್ಯಕರ್ತರ ಜೊತೆಯಲ್ಲಿ ಕಾರ್ಯಕರ್ತರ ಮನೆಯಲ್ಲಿ ಯಾವೇ ಶುಭ ಕಾರ್ಯ ಇದ್ರೆ ಎಷ್ಟೇ ಕಷ್ಟವಾದರೂ ನಾನು ಬಂದು ತಮ್ಮೊಳಗೊಬ್ಬಾಗಿ ಕೆಲಸ ಮಾಡಿದ್ದೇನೆ. ಇಂತಹ ಸಂದರ್ಭದಲ್ಲಿ ನಮ್ಮ ಎದುರಾಳಿ ಗೋವಿಂದ ಕಾರಜೋಳ ಅವರು ಒಂದು ಮಾತು ಹೇಳಿದ್ದಾರೆ ನಿನ್ನೆ, ನಾನು ಗೆದ್ದೆ ಯಾವಾಗಲೂ ಮೋದಿಯವರ ಜೊತೆಯಲ್ಲಿ ಇರ್ತೀನಿ, ಚಂದ್ರಪ್ಪ ಗೆದ್ರೆ ಡಸ್ಟ್ಬಿನ್ಗೆ ಹೋಗ್ತಾರೆ ಅನ್ನುವಂಥ ಸೊಕ್ಕಿನ ಮಾತನ್ನಾಡಿದ್ದಾರೆ. ಕುವೆಂಪು ಅವರ ಕವನ ಒಂದು ನನಗೆ ನೆನಪು ಬರುತ್ತೆ. ಕುವೆಂಪು ಅವರು ಅವಾಗ ಗೇಣಿ ಜಮೀನ್ದಾರ್ ಇತ್ತಲ್ಲ, ಬಡವರು ಮತ್ತು ಉಳ್ಳವರು ಮತ್ತು ಇಲ್ಲದವರು. ಆವಾಗ ಕುವೆಂಪು ಅವರು, ರಾಷ್ಟ್ರಕವಿ ಕುವೆಂಪು ಅವರು ಒಂದು ಮಾತನ್ನ ಹೇಳ್ತಾರೆ, ಮುಗಿ ಮುಗಿಯಿತೋ ಗರ್ವದ ಕಾಲ, ಇದು ಸರ್ವರ ಕಾಲ ಅಂತ ಹೇಳ್ತಾರೆ.
ಮುಗಿಯಿತೋ ಗರ್ವದ ಕಾಲ, ಇದು ಸರ್ವರ ಕಾಲ ಅಂತ ಹೇಳ್ತಾರೆ ಕುವೆಂಪು ಅವರು, ರಾಷ್ಟ್ರಕವಿಯವರು. ನಾನು ಈ ಸಂದರ್ಭದಲ್ಲಿ ಆ ಕುವೆಂಪು ಅವರ ಮಾತನ್ನ ನಾನು ಗೋವಿಂದ ಕಾರಜೋಳ ಅವರಿಗೆ ಹೇಳಕ್ ಇಷ್ಟಪಡ್ತೇನೆ. ಇದು ಗರ್ವ ಒಳ್ಳೇದಲ್ಲ. ಇನ್ನು ಒಂದು ವಾರ ಆಗಿದ್ರಿ ನಮ್ಮ ಜಿಲ್ಲೆಗೆ ಬಂದು ನೀವು ಓಟ್ ಕೇಳಿ ಬೇಡ ಅಂತ ಹೇಳಲ್ಲ. ಯಾಕೆ ಇಷ್ಟೊಂದು ಗರ್ವ ನಿಮ್ಗೆ? ನೀವು ಓಟ್ ಕೇಳಿ, ನಾವ್ಯಾಕ್ರಿ ಡಸ್ಟ್ಬಿನ್ಗೆ ಹೋಗೋಣ? ನಮ್ಮಿಂದ ಕೋಟ್ಯಾಂತರ ಜನ ಇದ್ದಾರೆ. ಒಂದೊಂದು ತಾಲೂಕಿಗೆ ಹೋದ್ರೆ 1000 ಜನ ಹೆಸರು ಹೇಳ್ತೀನಿ ನಾನು. ನೀವು ಹೇಳ್ತೀರೇನು? ಏನು ನಿಮ್ಮ ಸಾಧನೆ ಈ ಊರಿಗೆ? ಅಲ್ಲಿ 17,335 ಓಟಲ್ಲಿ ಪರಾಭವಗೊಂಡು ಜನಗಳಿಂದ ತಿರಸ್ಕಾರ ಬಂದು ಇಲ್ಲಿ ನಮ್ಮನ್ನು ಡಸ್ಟ್ಬಿನ್ ಅಂತ ಹೇಳ್ತೀರಾ? ಇದು ಸರಿಯಲ್ಲ. ನಮ್ಮ ಕ್ಷೇತ್ರದ ಜನ ಬಹಳ ಸೌಹಾರ್ದತೆ ಉಳ್ಳಂತವ್ರು, ಹೃದಯ ವೈಶಾಲ್ಯತೆ ಉಳ್ಳಂತವ್ರು, ಸನ್ನಡತೆಗೆ ಮಾತ್ರ ಗೌರವ ಕೊಡ್ತಾರೆ. ಈ ಜಂಬ ದೌಲತ್ತು ಇವೆಲ್ಲ ನಡೆಯೋದಿಲ್ಲ ಅನ್ನುವಂಥ ಮಾತನ್ನ ಬಹಳ ಗೌರವಪೂರ್ವಕವಾಗಿ ಹೇಳ್ತೇನೆ ಅವರಿಗೆ. ನಾವು ಅವ್ರನ್ನ ಟೀಕೆ ಮಾಡ್ತಾ ಇಲ್ಲ, ಇನ್ನೊಬ್ಬ ಅಭ್ಯರ್ಥಿಯ ಬಗ್ಗೆ ಡಸ್ಟ್ಬಿನ್ಗೆ ಹೋಗ್ತಾರೆ ಅಂತ ಹೇಳುವಂಥದ್ದು ಬಹಳ ಕೆಟ್ಟ ಪದ ಅಂತ ನಾನು ಆ ವಿಚಾರವನ್ನ ಖಂಡನೆ ಮಾಡ್ತೇನೆ. ಈ ಕೆಟ್ಟ ಪದವನ್ನ ನಮ್ಮ ಜಿಲ್ಲೆಯ ಜನ ಸಹಿಸೋದಿಲ್ಲ. ನಿಮಗೆ ಹಣದ ಸೊಕ್ಕಿರ್ಬೋದು, ನಿಮಗೆ ಮೋದಿಯವರ ಜೊತೆ ಇರಿ ನೀವು ಯಾವಾಗಲೂ ಗೆದ್ದು ಪಾಪ ಗೆಲ್ಲೋದಿಲ್ಲ ಬಿಡಿ, ಗೆಲ್ಲೋದಿಲ್ಲ. ನೀವು ಮೋದಿ ಜೊತೆಲಿರಿ, ನಾನು ಜನರ ಜೊತೆಲಿ ಇರ್ತೀನಿ. ನೀವು ಮೋದಿ ಜೊತೆಲೇ ಇರಿ, ಪಾಪ ಸೋತ್ಬಿಟ್ಟು ಹೋಗಿ. ಯಾರು ಬೇಡ ಅಂತಾರೆ? ನಾವು ಬೇಡ ಅಂತೀವಾ? ಸೋತ್ಬಿಟ್ಟು, ಅದೇ ಸೋತ್ಬಿಟ್ಟು ಹೋಗ್ಬಿಟ್ಟು ನೀವು ಅವ್ರು ಯಾವಾಗಲೂ ಮೋದಿ ಮತ್ತು ಅಮಿತ್ ಶಾ ಜೊತೆಲಿರ್ರಿ, ನಾನು ನಮ್ಮ ಶಾಸಕರ ಜೊತೆಲಿ, ನಮ್ಮ ಕಾಂಗ್ರೆಸ್ನ ಮುಖಂಡರ ಜೊತೆಲಿ, ಜನರ ಜೊತೆಲಿ ನಾನು ಇರ್ತೀನಪ್ಪ. ಇಷ್ಟು ಮಾತ್ರ ಹೇಳ್ಬಲ್ಲೆ, ನನಗೆ ಸೊಕ್ಕು ಬೇಡ. ನಾನು ಏನಾದ್ರು ಪೂಜೆ ಮಾಡ್ತಾ ಇದ್ರೆ ಭಗವಂತನ ಹತ್ರ ಅದೇ ಕೇಳೋದು, ಭಗವಂತ ನನಗೆ ಸೊಕ್ಕು ಕೊಡಬೇಡಪ್ಪ, ನನ್ನಿಂದ ಇನ್ನೊಬ್ಬರಿಗೆ ಕೆಟ್ಟ ಕೆಲಸವನ್ನು ಮಾಡಿಸ್ಬೇಡ, ನನ್ನಿಂದ ಯಾರಿಗೂ ದ್ರೋಹ ಆಗ್ಬಾರ್ದು. ನಮ್ಮ ವೈರಿಗಳು ಇದ್ರೆ, ಅಕಸ್ಮಾತ್ ಇದ್ರೆ ಅವರಿಗೆ ಕೆಟ್ಟದ್ದು ಮಾಡಬೇಡ, ಅವ್ರಿಗೆ ಒಳ್ಳೆ ಬುದ್ಧಿ ಕೊಡು ಅಂತ ನಾನು ಪ್ರಾರ್ಥನೆ ಮಾಡ್ತೀನಿ ದೇವರಿಗೆ. ನಾನೇನು ಅಧಿಕಾರನೂ ಕೇಳಲ್ಲ, ಅಂತಸ್ತು ಕೇಳಲ್ಲ, ದುಡ್ಡು ಮೊದಲೇ ಕೇಳಲ್ಲ, ಶ್ರೀಮಂತಿಕೆ ಕೇಳೋದೇ ಇಲ್ಲ, ನನಗೆ ಬೇಕಾಗಿಲ್ಲ, ಅದ್ರ ಅಗತ್ಯ ಇಲ್ಲ ನನಗೆ.